Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಆಂಧ್ರದಿಂದ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಲೋಕಲ್ ಟ್ರಿಪ್ ಮಾಡಿ ಇಲ್ಲಿ ಅನಂತಪುರಿಂದ ಅಹಮದಾಬಾದಿಗೆ ಲೋಡ್ ಮಾಡಿದ್ದೀವಿ. ಲೋಕಲ್ ಟ್ರಿಪ್ ಏನಂದರೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ. ಏನಕ್ಕೆ ಇದು ರಾಜ್ಕೋಟಿಗೆ ಲೋಡ್ ತುಂಬೋಣ ಅಂತೇಳಿ ಹೋದೆ. ಒಂದು ದಿವಸ ಆಲ್ಟ್ ಆಯ್ತು, ಲೋಡ್ ಆಗಲಿಲ್ಲ. ತಿರುಗಿ ದಿವಸ ಟ್ರಾನ್ಸ್ಪೋರ್ಟ್ನರಿಗೆ ಕೇಳಿದರೆ ನಾಳೆ ಲೋಡ್ ಆಗುತ್ತಂದರು. ನಮ್ಮ ಸೌಕರ್ಗಿದ್ದಣ ಇದು ಕಮ್ಮಿ ಬಾಡಿಗೆಗೆ ಇಲ್ಲಿ ಕಾಯೋದೇ ಬೇಡ, ನಾವು ಬಂದಿರೋದಂಥ ಬಾಡಿಗೆನಿಲ್ಲ ಅಂತೇಳಿ ಚಳ್ಳಕೆರೆಗೆ ಕಟ್ ಪೀಸ್ ತುಂಬಿದ್ವಿ. ಕಟ್ ಪೀಸ್ ಅಂದರೆ ನೀಲಗಿರಿ ಇದು ವೇಸ್ಟು ಸಿಪ್ಪೆ, ಸಣ್ಣ ಸಣ್ಣದು ವೇಸ್ಟ್ ಬರುತ್ತೆ, ಅದನ್ನೆಲ್ಲ ತುಂಬಿದ್ವಿ RK ಪವರ್ಗೆ. ಅದು ಬಂದು ಅದನ್ನ ತುಂಬ್ಕೆ ಬಂದು ರಾತ್ರಿ ಒಂದು 10 ಗಂಟೆ 11 ಗಂಟೆಗೆ ಖಾಲಿ ಆಯ್ತು ನೈಟು. ಅಷ್ಟೊತ್ತಿಗಲ್ಲೇ ನಮ್ಮ ಸಾವ್ಕಾರರು ಲೋಡ್ ರೆಡಿ ಇಟ್ಟಿದ್ರು ಅನಂತಪುರಿಂದ. ಖಾಲಿ ಮಾಡ್ಕೊಂಡು ಸೀದಾ ಅನಂತಪುರ್ಗೆ ಹೋಗ್ಬಿಡಂದ್ರು. ಅನಂತಪುರಿಗೆ ಸೀದಾ ಎಂಟಿ ಬಂದ್ವಿ. ಬೆಳಗ್ಗೆ ಒಂದು 4 ಗಂಟೆಗೆ ಬಂದ್ವಿ. 4 ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು ಚೀಲಕ್ಕೆ ತುಂಬಿ ಶೇಂಗಾ ಬೀಜನ. ನೋಡಿ, 35 ಟನ್ ಇದೆ. ಕ್ಯಾಬಿನ್ ಮೇಲೆ ಒಂದೇನು ಇಟ್ಟಿದೆ, ಯಾರು ನಮಗೆ ಮಾತಾಡ್ಸಂಗಿಲ್ಲ, ಓ ರೈಟ್ ಐತೆ ಅದೈತೆ ಇದೈತೆ ಅಂತೇಳಿ. ನಾವಿನ್ನೇನು ಬಂದು ಲೋಡಿಗೆ ಬಿಟ್ಟು ಮಕ್ಕೊಂಡ್ವಿ. ಲೋಡಿಗೆ ಬಿಟ್ಟು ಮಕ್ಕೊಂಡ್ವಿ. ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಹಾಕಕ್ಕೆ ಅವ್ರಿಗೆ ಹೇಳಿದ್ದೆ. ಹಗ್ಗ ಟಾರ್ಪಲ್ ಹಾಕಿ ಬಿಲ್ ಗಿಲ್ಲೆಲ್ಲ ರೆಡಿ ಮಾಡಿ ಎಬ್ರಿಸಿದ್ರು. 9:30ಗೆ, 9:30 ಆಯ್ತು. ಇವಾಗ ಇಲ್ಲಿ ಬಂದು ಮಕ ಗಿಕ್ಕ ತೊಳ್ಕೊಂಡ್ವಿ. ಇಲ್ಲೇ ಒಂದು 5 ಕಿಲೋಮೀಟ್ರ್ ಹಿಂದೆನೇ ಆಗಿದ್ದು. ನಾನು ಹೋದ ಟ್ರಿಪ್ ನಾಗ್ಪುರ ಹೋಗ್ಬೇಕಾದ್ರೆ ಬಂದು ಇದೇ ಡಾಬಾದಲ್ಲಿ ನಿಲ್ಸಿದ್ದಲ್ಲ, ಅದಕ್ಕೆ ಇದೇ ಡಾಬಾದಾಗ ಬಂದು ಫ್ರೆಶ್ ಆದ್ವಿ. ಹಗ್ಗ ಚೆನ್ನಾಗಿ ಹಾಕಿದಾರೆ ನೋಡಿ, ಮಿಸ್ಸಿ ಆಡಲ್ಲ ಅಹಮದಾಬಾದ್ಗೆ ಹೋಗೋ ಗಂಟ. ಇವಾಗ ಯಾವ ರೂಟ್ನಾಗ ಹೋಗೋಣ ಅಂದರೆ ಗುಲ್ಬರ್ಗದ ಮೇಲೆ ಹೋಗಲ್ಲ, ಇದು ಹೊಸ ದಾರಿಯಾಗ ಹೋಗ್ತೀನಿ ಇವಾಗ. ಮಹಾರಾಷ್ಟ್ರದಲ್ಲಿ ಗಲ್ಲಿ ಗಲ್ಲಿ ಯಾವ ರೂಟು ಬಿಡಬಾರ್ದು ಎಲ್ಲ ನೋಡ್ಕೊಳಣ. ಟೀ ಕುಡ್ದು ಹೊರಟ್ಬಿಡೋಣ. ತಿಂಡಿ ಇವಾಗಿನ ಮಾಡಿದ್ವಿ, ತಿಂಡಿ ಮಾಡಿ ಹೊಲ್ಟಿವಿ. ಟೀ ಕುಡಿಬೇಕು. ಟೀ ಕುಡ್ದಿಲ್ಲ ಬೆಳಗ್ಗೆಯಿಂದ, ತಲೆ ಕೆಟ್ಟೋಗೈತೆ. ಹೊಸ ದಾರಿಯಾಗ ಹೋಗ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ. ಟೀ ಕುಡ್ದು ಸಿಗನ್ ಬನ್ನಿ. ಹೋಗ್ತಾ ಇದೀನಿ ನೋಡಿ. ಮೊನ್ನೆ ಬಂದಾಗ ಇಲ್ಲೇ ಫ್ರೆಶ್ ಆಗಿದ್ದು, ಇವಾಗ ಇಲ್ಲೇ. ಅವನು ಬಂದಿಲ್ಲ, ಇವಾಗ ಬೇರೆ ಹುಡುಗ ಬಂದಾನೆ. ಅವ್ನು ನಮ್ಮ ಫ್ರೆಂಡ್ ಮನೆಗೆ ಹೋದ. ಈ ಟ್ರಿಪ್ ಬೇರೆ ಕರ್ಕೊಂಡ್ ಬಂದಿದ್ದೆ. ನಮ್ಮ ಅಭಿಷೇಕ್ ಸ್ವಾಮಿನ ಕರ್ಕೊ ಬರೋಣ ಅಂತಿದ್ದೆ, ಏನ್ ಬೇಡ ಅಂತೇಳಿ ಬೇರೆ ಹುಡುಗ ಕರ್ಕೊಂಡ್ ಬಂದೆ. ಹೋಗ್ತಾ ಇದೆ ನೋಡಿ. ಲೇಟ್ ಆಗ್ಬಿಡ್ತು, ನಿದ್ದೆ ಬೇರೆ ಇಲ್ಲ. ಇವಾಗ ಎಲ್ಲೇ ಗಂಟೆ ಹಾಕೋದು ಅಲ್ಲೇ ಗಂಟೆನೇ ಹೊಡೆಯೋದು. ರಾತ್ರಿ ಖಾಲಿ ಮಾಡಿ ಬಂದು ಲೋಡ್ ಮಾಡಿರೋದು ನಾವು.
ಸ್ವಲ್ಪ ಬಿಸಿಲು ಇದೆ, ವಾತಾವರಣ ಒಂದು ಲೆಕ್ಕಕ್ಕೈತೆ. ಆರಾಮಾಗಿ ಗಾಡಿ ಓಡಿಸ್ಬೋದು. ನಾಷ್ಟ ಸುಮ್ಮನೆ ಸೀದಾ ಹೊಡಿತಾ ಇರೋದೆ, ಎಲ್ಲಿಗನ್ನ ಆಗ್ತದೆ ಅಲ್ಲಿಗನ್ನ. ಹೊಸ ದಾರಿಯಾಗ ಹೋಗ್ತಿರೋದು. ಆ ದಾರಿ ನಿಮಗೆ ತೋರಿಸ್ತೀನಿ. ಮೊದಲೇ ಹೋಗಿದ್ದೆ ಒಂದೆರಡು ಸಲ ಆ ದಾರಿಯಾಗೆ, ಇವಾಗ ಹೊಸ್ದಾಗಿ ಹೋಗ್ತಾ ಇದ್ದೀನಿ. ಇವಾಗ ಲೈವ್ ನೋಡ್ತಿದ್ದೆ, ನಮ್ಮ ಅಮರಾವತಿ ಟ್ರಕ್ ವಾಲ್ಗಸ್ ಇದರಲ್ಲ ಅವರು ಬಸಣ್ಣವರು ಇದು ಲೈವ್ ಬಂದಿದ್ದಾರೆ. ಲೈವ್ ಬಂದು ಅವ್ರ ಗಾಡಿ ರೆಡಿ ಆಗೋದೆಲ್ಲ ತೋರಿಸ್ತಿದ್ರು. ನಾನು ಮೆಸೇಜ್ ಮಾಡಿದರೆ ಸಾರ್ ಸಾರ್ ಅನ್ನೋರು. ಸಾರ್ ಅಂತ ಏನು ಅನ್ಬಿಡೋಣ, ಅಣ್ಣ ಅಂದರೆ ಸಾಕು. ನಾನು ನಿನ್ಕಿನ್ನ ದೊಡ್ಡವನು ಅಲ್ಲ, ಚಿಕ್ಕವನು, ದೊಡ್ಡವನಲ್ಲ, ನೀನು ನನಕ್ಕಿನ್ನ ದೊಡ್ಡವನು ವಯಸ್ಸಿನಾಗೆ. ಅಲ್ಲಿ ಅದ್ರಲ್ಲಿ ಮೆಸೇಜ್ ಮಾಡ್ತಿರ್ಬೇಕಾದ್ರೆ ಕ್ಯಾಂಟ್ರ್ ಲವರ್ ಅಭಿ ಮತ್ತು ಬಿಜಾಪುರ ಕಡೆಯವರೆಲ್ಲ ನಿಮ್ಮ ಅಭಿಮಾನಿ, ನಿಮ್ಮ ಅಭಿಮಾನಿ ಅಂದರು. ನಿಮ್ಮ ಅಭಿಮಾನಿ, ನಮ್ಮ ಅಭಿಮಾನಿ ಅನ್ಬೇಡ್ರಿ, ನಾವು ನಿಮ್ಮ ಅಭಿಮಾನಿಗಳು. ನಿಮ್ಮ ಪ್ರೀತಿಗೆ ಚಿರಋಣಿಯಾಗಿರ್ತೀನಿ ನಾನು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಒಂದು ದಿವಸ ಎಲ್ಲರಿಗೂ ಬಂದು ಮೀಟ್ ಮಾಡೋಮ ಅಲ್ಲಿ ಬೀಳ್ಗಿನಲ್ಲಿ. ನಮ್ಮ ಬಸಣ್ಣವ್ರಿಗೆ ಹೇಳಿದ್ವಿ ಹೇಳಿ. ಯಾರೋ ಬೀಳಗಿ ಮತ್ತು ಬಿಜಾಪುರಿಂದ ಮೆಸೇಜ್ ಮಾಡ್ತಿದ್ರು, ನೀವು ಬರ್ರಿ ಬರ್ರಿ ಅಂತೇಳಿ. ಬರ್ತೀವಿ, ನಾವು ಓಡಾಡೋದೇ ಬಿಜಾಪುರ ಮೇಲಲ್ಲ. ಅಲ್ಲಿ ಬಂದಾಗ ಖಂಡಿತ ಮೆಸೇಜ್ ಹಾಕ್ತೀನಿ. ಇನ್ನೊಬ್ರಿಗೆ ಮೀಟ್ ಆಗ್ಬೇಕು, ನಮ್ಮ ಕ್ಯಾಂಟ್ರಲ್ ಅವರ್ ಅಭಿ. ಪಾಪ ಎಂದೆಂದೂ ಬಂದಿಲ್ಲ. ಮೇನ್ ರೋಡಿಂದ ಒಳಗಿರೋದಲ್ಲ ಅವ್ರೂರು, ಇಂಡಿ ಅಂತೇಳಿ. ಆ ಇಂಡಿ ರೋಡ್ನಾಗ ಹೋಗೋದಿಲ್ಲ ಏನಿಲ್ಲ. ನೋಡೋಣ, ಯಾವಾಗಾದ್ರೂ ಸಿಕ್ಕೇ ಸಿಗ್ತಾರೆ. ಇವರು ನಮ್ಮ ಅಮರಾವತಿ ಟ್ರಕ್ ವಾಲ್ಗೋದ್ರು ಗಾಡಿ ರೆಡಿ ಮಾಡ್ಕೊ ಬಂದಮೇಲೆ ನಮ್ಮೂರ ಮೇಲೆ ಹೋಗೋದು. ಬಂದಮೇಲೆ ತೋರಿಸ್ತೀನಿ ನಿಮಗೂ. ಅವ್ರ ಗಾಡಿ ಇವಾಗ ಸದ್ಯಕ್ಕೆ ನಾಮಕಲ್ಲಲ್ಲಿ ರೆಡಿ ಆಗ್ತಿದೆ. ರೆಡಿಯಾಗಿ ಬರಲಿ. ನಾನು ಒಂದು ಲೋಕಲ್ ಟ್ರಿಪ್ ಮಾಡಿದೆ. ಆ ಲೋಕಲ್ ಟ್ರಿಪ್ಪು ವೀಡಿಯೋ ಮಾಡೋಕ್ಕೆ ಸೈಡ್ ಹಾಕಿದ್ದೀವಿ. ಊಟಕ್ಕೆ ಟೈಮ್ ಆಯ್ತು. ಇಲ್ಲಿ ಮರದ ನೆರಳಿತ್ತು, ಇಲ್ಲೇ ಬಂದು ಸೈಡ್ ಹಾಕಿದ್ವಿ. ಅಡುಗೆ ಮಾಡ್ತಾನಂತೆ ನಮ್ಮ ಹುಡುಗ, ಹೊಸ ಹುಡುಗ ಬಂದಾನೆ ಗಣೇಶ್ ಅಂತೇಳಿ. ನಮ್ಮ ಭಟ್ಟಪ್ಪ ಬರಲಿಲ್ಲ, ಅವ್ನು ಲಾರಿಗೆ ಬರಲ್ಲ, ಮನೆಗಿರ್ತಾನೆ. ಅಡುಗೆ ಮಾಡ್ತೀನಣ್ಣ ಅಂದ. ನಾನು ಕೇಳಿದೆ ಅಡುಗೆ ಮಾಡೋಕ್ಕೆ ಬರುತ್ತೇನಂದರೆ ಹ್ಞೂನಣ್ಣ ಅಂದ. ಅವಾಗಿದ್ದು ಏನನ್ ಮಾಡಪ್ಪ ರೈಸ್ ಗೀಸು, ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತಂದು ಟೈರ್ ಹಾಕಿ ಎಲ್ಲ ಟೈರ್ ಹೋಗ್ಬಿಟ್ಟು ಅಲ್ಲೇ ದಬ್ಕು ದಬ್ಕು ಅಂತ ಸೌಂಡ್ ಮಾಡ್ತೈತೆ ಇದು, ಇರಿಟೇಟ್ ಆಗಂಗೆ. ಟೈರ್ನಾಗ ಕಲ್ಲು ತಕ್ಕೊಳ್ಳೋಣ, ಕಲ್ಲು ತಕ್ಕೊಂಡು ಹಂಗೆ ಮಾಡ್ತಾನೆ ಅಡುಗೆನ. ಯಾಕೆ ನನಗೆ ಒಂಚೂರು ನಿದ್ದೆ ಬಂದಂಗೆ ಆಗ್ತದೆ. ನಿದ್ದೆ ಇಲ್ಲ ಏನಿಲ್ಲ, ಖಾಲಿ ಮಾಡಿ ಬಂದಿದ್ದು ಹಂಗೆ ಲೋಡ್ ಮಾಡಿದ್ವಿ. ಬೆಂಗಳೂರಿಂದ ಬಂದು ಒಂದು ದಿವಸ ರೆಸ್ಟ್ ಆಗಲಿಲ್ಲ. ಅಲ್ಲಿ ರೆಸ್ಟೋರೆಂಟ್ ಇದ್ದರೆ ಬೇಗ ನಿದ್ದೆ ಆಗ್ಬೋದು, ಆರಾಮಾಗ್ತಿದ್ದೆ. ಯಾಕೆ ಬೆಣ್ಣೆ ಇದ್ದಂಗೆ ಅಡುಗೆ ಮಾಡ್ತಾನೆ.
ಅಷ್ಟೊತ್ತಿಗೆ ನಾನು ಅಡುಗೆ ಮಾಡೋಷ್ಟೊತ್ತಿಗೆ 1 ಅವರ್ ನಿದ್ದೆ ಆಗ್ತೈತೆ. ಒಂದು ಅರ್ಧ ಗಂಟೆ ಅಂತೂ ಬೇಕು. ಆರಾಮಾಗಿ ಹೋದ್ರೆ ಆಯ್ತು, ಟೆನ್ಷನ್ ಏನು ತಗೊಳೋದು ಬೇಡ. ನೋಡಿ ಇವೆಲ್ಲ ಸಿಕ್ಕಾಬಿಟ್ರೆ ಕಲ್ಲು ಇಷ್ಟು ದೊಡ್ಡವು, ಟೈರು ಪಂಚರ್ ಆಗ್ತಾವೆ. ಇದೇ ಸೌಂಡ್ ಮಾಡೋದು. ಹಿಂದೆ ಕತ್ರಿ ಈ ಥರ ಹಾಕಿದೀವಿ ನೋಡಿ. ಅದು ಇದು ಬ್ಲೂ ಟಾರ್ಪಲ್ ಸುಮ್ಮನೆ ಮೇಲೆ ಹಾಕಿರೋದು, ಅಲ್ಲಿ ಇದ್ರೆ ಗಾಳಿಗೆಲ್ಲನೂ ಎದ್ದೋಗ್ತತ್ತ ಅಂತೇಳಿ. ನೋಡಿ ಈ ಥರ ಲುಕ್ ಕಾಣುತ್ತೆ ಹಿಂದೆ, ಚೆನ್ನಾಗಿ ಕಾಣ್ತಿದ್ದೇನೆ ಹೇಳಿ. ಹೈಟು ಇಲ್ಲ, ಒಂದು 12.5 ಅಡಿ ಬರುತ್ತಷ್ಟೆ. ಮುಂದೆ ಒಂಚೂರು ಹೈಟ್ ಕಾಣ್ತೈತೆ, ಹಿಂದೆ ಹೈಟೇನೆ ಇಲ್ಲ ನೋಡಿ. ಮುಂದೆ ಒಂಚೂರು ಅಷ್ಟೇ. ಅದು ಫಸ್ಟ್ನೇ ನಿಟ್ಟು ಒಂಚೂರು ಹೊರಗೆ ಬಂದ್ಬಿಟ್ಟತೆ, ತುಳಿಲಿಲ್ಲ ನಾವು. ನಾವು ಮರ್ತು ಮಕ್ಕಬಿಟ್ಟು ಮಾಡ್ತಾರಂತೇಳಿ ಅವ್ರು ಹಿಂಗೆ ಮಾಡಿದ್ರು ನೋಡಿ. ಲೋಡ್ ಚೆನ್ನಾಗಿ ಮಾಡ್ಯಾರೆ, ಜರಂಗಿಲ್ಲ. ಮುಂದಿನ ನಿಟ್ಟು ಒಂದು ಸ್ವಲ್ಪ ಕೆಲಸ ಕೆಟ್ಟತ್ ನೋಡಿ ಅಷ್ಟೇ. ನೋಡಿ ನಮ್ಮ ಹೊಸ ಹುಡುಗ, ನಿನ್ನ ಹೆಸ್ರು ಹೇಳಪ್ಪ ಒಂದ್ಸಲಿ ನಮ್ಮ ಇವರಿಗೆಲ್ಲ. ಗಣೇಶ್ ಅಂತೇಳಿ, ದುರ್ಗನೇ ಸ್ಟೂಡೆಂಟು, ರಜೆ ಐತೆ ಅಂತೇಳಿ ಬಂದಿದ್ದಾನೆ. ಈಗ ಅಡುಗೆ ಮಾಡೋದು ಸ್ವಲ್ಪ ಹೊತ್ತು ಮಕ್ಕಂತೀನಿ, ಬನ್ನಿ ಆಮೇಲೆ ಅಡುಗೆ ಮಾಡಿದ್ಮೇಲೆ ಸಿಗುಮ.
ಊಟ ಮಾಡ್ಕೊಂಡು ಹೊರಟ್ವಿ. ಒಂದು ಗಂಟೆ ನಿದ್ದೆ ಆಯ್ತು, ಹಂಗೆ ಫ್ರೆಶ್ ಆಗಿದ್ದೀನಿ ಇವಾಗ. ಆರಾಮಾಗಿ ಓಡಿಸ್ಬೋದು ಇವಾಗ ಗಾಡಿ. ರಾತ್ರಿ ಒಂದು 12:30 1 ಗಂಟೆ ತನಕ ಎಲ್ಲಿಗನ್ನ ಹತ್ತತ್ತ ಅಲ್ಲಿಗನ್ನ ಓಡಿಸಿ ಸೇಫ್ಟಿ ಜಾಗ ಲೋಡ್ ಮಾಡ್ಕೊಂಡು ಹೋಗೋದು.
ಅದೇ ರಾತ್ರಿ 12-1 ಗಂಟೆ ತನಕ ನೋಡಿ. ನೋಡಿ ಬಿಸಿಲೇ ಕಮ್ಮಿ ಆಗಂಗಿಲ್ಲ, ಯಾಕೋ ಬಿಸಿಲು ಜಾಸ್ತಿ ಆಗ್ಬಿಟ್ಟತೆ ಇಲ್ಲಿ. ಬಿಸಿಲೇ ಇರ್ತಿದ್ದಿಲ್ಲ ಗುರು, ಹೋದ ಟ್ರಿಪ್ ಬಂದಾಗ ಅಷ್ಟೊಂದು ಬಿಸಿಲು ಇರಲಿಲ್ಲ, ಈ ಟ್ರಿಪ್ ಬಂದಾಗ ಸಿಕ್ಕಾಪಟ್ಲೆ ಬಿಸಿಲಾಗ್ಬಿಟ್ಟತ್ ನೋಡಿ. ಯಾರೂ ಇಲ್ಲ ಏನಿಲ್ಲ, ಜೊತೆಗೆ ಯಾವನ ಗೊತ್ತಿರೋ ಗಾಡಿ, ಪರಿಚಯ ಇರೋ ಗಾಡಿ ಇದ್ರೆ ಚೆನ್ನಾಗಿರೋದು. ಏನು ಮಾಡ್ತೀರಾ, ಈ ರೋಡಲ್ಲಿ ಯಾರು ಪರಿಚಯ ಇರೋ ಗಾಡಿ ಬರೋಲ್ಲ. ಆ ಕಡೆ ಅಹಮದಾಬಾದ್ ಲೈನ್ನಾಗ ಆದ್ರೆ ಸಿಗ್ತವೆ, ಅನ್ನ ಇದು 13ನಾಗಾದ್ರೆ ಇಲ್ಲಿ ಸಿಗ್ತಾರೆ ಲೇಟ್. ಇನ್ನು ಅವ್ರು ಯಾವಾಗ ಸಿಗ್ತಾರೋ ಏನೋ. ಎಲ್ಲನ ಬಂದ್ರೆ ಆಯ್ ಅನ್ಬೇಕಷ್ಟೇ, ಬಾಯ್ ಬಾಯ್ ಅಂತೇಳಿ ಹೋಗ್ತಿರ್ಬೇಕು. ನಾಲ್ಕೂರ್ಗೆ ಹೋಗಿದ್ರೆ ಸಿಗಾರು. ನೋಡೋಣ ಬನ್ನಿ, ಹೋಗು ಮುಂದೆ ಹೋಗಿ ಏನಾರು ಸಿಗಮ್ಮ. ಅಕ್ಕಿ ತಗೊಂಬಕ್ಕಿನ್ನ ಅಕ್ಕಿ ಖಾಲಿ ಆಗಿದೆ ಗುರು. ಅದೇ ನಾನು ಮೊನ್ನೆ ಹೋಗ್ಬೇಕಾದ್ರೆ ಗ್ಯಾಸ್ ತುಂಬಿಸಿದ್ನಲ್ಲ, ಅಲ್ಲಿ ಹೋಗಿ ಒಂದು 3 kg ಅಕ್ಕಿ ತಕ್ಕೊಂಡು ಆ ಕುಕ್ಕರಿನ ಡಕ್ಕನ್ ತೂತು ಬಿದ್ದುಬಿಟ್ಟತೆ. ವಾಷರ್ ಹೋಗಿ ಅದಕ್ಕೆ ಏನು ಮಾಡ್ತಾನೆ ಏನೋ ನೋಡ್ಬೇಕು. ಯಾರೋ ತೂತಿಕ್ಬಿಟ್ಟಾರ ಅದನ್ನ, ಗೊತ್ತಾಗಂಗಿಲ್ಲ ಅದು ಯಾರು ತೂತು ಮಾಡಿದ್ರು ಏನೋ. ಹೋದ್ರೆ ಹೋಗಿ ರೆಡಿ ಮಾಡಿಸ್ಕೊಂಬರೋಣ, ರೆಡಿ ಮಾಡಿಸ್ಕೊಂಡು ಹೋದ್ರೆ ಆತು ಬನ್ನಿ.
ಇಲ್ಲಿ ನಾವು ಮಾಮೂಲಿ ರೇಷನ್ ತಗೊಳೋದು, ಗ್ಯಾಸ್ ತುಂಬ್ಸತಕ್ ಬಂದ್ವಿ. ಒಂದು 3 ಕೆಜಿ ಅಕ್ಕಿ ತಕೊಂಡು ಬಂದು ತಗೊಂಡ್ವಿ. ಕುಕ್ಕರಿನ ಡಕ್ಕನ್ ಸರಿ ಇಲ್ಲ ಅಂತೇಳಿ ರೆಡಿ ಮಾಡ್ಸಕ್ ಹೋದ್ವಿ. ಅದೇನು ಮಾಡಿದ್ರು ಬರಲಿಲ್ಲ. ಅಲ್ಲಿ ಏರ್ ಔಟ್ ಆಗುತ್ತಲ್ಲ, ಅದು ವಾಷರ್ ಹೋಗ್ಬಿಟ್ಟತೆ. ಅದೇನು ಮಾಡಿದ್ರು ಬಿಚ್ಚಕ್ ಬರಲಿಲ್ಲ. ಹಂಗೆ ಕಳಿಸ್ತಾ. ಇವಾಗ ನಾವೇ ಅದಕ್ಕೆ ಏನನ್ನ ಆಲ್ಟರ್ನೇಟ್ ಮಾಡ್ಕೋಬೇಕು, ಸ್ಕ್ರೂಗಿ ಹೊಡೆದು ಏರ್ ಔಟ್ ಆಗ್ದಂಗೆ. ಅದು ಕ್ಲೀನಾಗಿ ಅಲ್ಲಿ ಏರ್ ಔಟ್ ಆಗದಿದ್ರೆ ಸೀಟಿ ಹೊಡಿತತೆ, ಇಲ್ಲಾಂದ್ರೆ ಸೀಟಿನೇ ಹೊಡಿಯಲ್ಲ ಅದು. ಹಂಗಾಗ್ಬಿಟ್ಟತ್ ನೋಡಿ. ಇನ್ನು ಹೈದ್ರಾಬಾದ್ ಬಂದು ಒಂದು 100-110 ಕಿಲೋಮೀಟ್ರ್ ಐತೆ. ಬೆಳಗ್ಗೆಯಿಂದ ಆರಾಮಾಗಿ ಬಂದೀವಿ, ಟೆನ್ಷನ್ ಏನು ತಗೊಂಡಿಲ್ಲ. ಯಾವನ ಗಾಡಿ ಜೊತೆಗಿದ್ರೆ ಕಾಂಪಿಟೇಷನ್ ಮೇಲೆ ಬರ್ತೀವಿ. ಜೊತೆಗೆ ಯಾರು ಇಲ್ಲ, ಏನಿಲ್ಲ, ಬೇಜಾರು ಬರಕ್ಕೆ ಟ್ರಿಪ್ ಯಾಕೋ. ಹೋದ ಟ್ರಿಪ್ ನಮ್ಮ ಗೆಳೆಯ ಇದ್ದ, ಬಟ್ಟ ಮಾತಾಡ್ಕ್ಯಂತ ಹೋದ್ವಿ. ಒಳ್ಳೆ ಹುಮ್ಮಸ್ನಾಗಿದ್ವಿ, ಹೋದ್ವಿ. ಈ ಟ್ರಿಪ್ ಯಾಕೋ ಬೇಜಾರಾಗ್ತೈತೆ. ನೆಕ್ಸ್ಟ್ ಟ್ರಿಪ್ ರಜಾ ಇಳಿದು ಬಿಡೋಣ ಗುರು. ಒಂದು ಟ್ರಿಪ್ ಯಾರನ್ನ ಕಳ್ಸಿದ್ರಾತು. ರಜೆ ಇಳ್ದು ಇನ್ನು ಭಾಳ ಭಾಳ ಕೆಲಸ ಐತೆ, ಅದೆಲ್ಲ ಮುಗಿಸ್ಕೊಂಡು ಬರೋದು ನೋಡೋದು. ಇನ್ನು ಶಬರಿಮಲೆಗೆ ಹೋಗ್ಬೇಕಂತ ಇದ್ದೀನಿ. ಇನ್ನೊಂದು ಟ್ರಿಪ್ಪು ಇಲ್ಲ, ಇದು ಇನ್ನೊಂದು ಟ್ರಿಪ್ ಮಾಡಿ ಇಳಿದು ಬಿಡೋದು. ಆಮೇಲೆ ಒಂದು 15-20 ದಿವಸ ರಜಾ. ಶಬರಿಮಲೆಗೆ ಹೋಗಿ ಬಂದ್ಮೇಲೆ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋದು. ಇವಾಗ ಅಲ್ಲಿ ಗಂಟ ಒಂದು ಎರಡು ಟ್ರಿಪ್ ಎಲ್ಲ ಹೊಡೆಯೋದು. ಎಲ್ಲಿ ಸಿಗ್ತದೆ ಅಲ್ಲಿ ಜಲ್ದಿ ಬರೋಂಥ ಕಡೆಗೆ ಹೋಗಿ ಹೋಗಿ ಬರೋಣ ವಾಪಸ್ಸು. ಬನ್ನಿ, ಹೋಗ್ತಾರೆ ಮುಂದೆ. ಎಲ್ಲಾನು ಟೀ ಕುಡಿಯೋಣ. ಇವಾಗ ಅಲ್ಲೇ ಟೀ ಕುಡಿದ್ವಿ. ಮುಂದೆ ಎಲ್ಲಂದರೆ ಶಾದ್ನಗರ ಟೋಲ್ನಾಗ ಹೋಗಿ ಗ್ಲಾಸ್ ಗೀಸ್ ಒರೆಸ್ಕೊಂಡು ರೆಡಿಯಾಗಿ ಹೊರಡ್ಬೇಕು. ಅಲ್ಲಿ ಒಂದು 5 ಗಂಟೆ ಆಗೈತೆ ಟೈಮು. ಅಲ್ಲಿ ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಮಾಡ್ಕೊಡ್ತಾನೇನೋ ಅಂತೇಳಿ. ಬರಲಿಲ್ಲ. ಅದು ಏನು ಮಾಡಿದ್ರು ತೆಗಿಯೋಕ್ಕೆ, ಬಂದಿದ್ರು ರೆಡಿ ಆಗೋದು. ಅದಕ್ಕೆ ಏನನ್ನ ಒಂದು ಮಾಡೋಣ ಅಂತ ಬನ್ನಿ. ಇವ್ರು ನಮ್ಮ ಸಾರು, ಅದೇ ಸಾರು ರಾಯಪುರ್ಗೆ ಹೊಂಟಿದ್ರು. ಇಲ್ಲಿ ಗಾಡಿ ಕೈ ಅಂದ್ರು, ನಾವ್ ಯಾರು ಅಂತೇಳಿ ನಿಲ್ತಿಲ್ಲ. ಆಮೇಲೆ ಮುಂದೆ ಬಂದು ಅಡ್ಡ ಹಾಕಿದ್ರು. ಬೆಂಗಳೂರು ಪಾಸಿಂಗ್ ಇದ್ದಿದ್ ನೋಡಿ ನಾವು ಟೀ ಕುಡಿಯೋ ಟೀ ಅಂಗಡಿ ಹತ್ರ ಸೈಡ್ ಹಾಕಿದ್ವಿ. ಅವಾಗ ಗೊತ್ತಾಗಿದ್ದೀವಿ ನಾವು ಸಬ್ಸ್ಕ್ರೈಬರ್ ಅಂತ ಹೇಳಿ. ಬೆಂಗಳೂರಿಂದ ಹೊಂಟಿರಲ್ಲ ರಾಯಪುರಿಗೆ.
ಹೌದು, ರಾಯಪುರ್ಗೆ.
ಹಾ.
ಒಳ್ಳೇದಾಗ್ಲಿ.
ಶಂಕರಣ್ಣಗೊಂದು ಹಾಯ್ ಹೇಳ್ಬಿಡಿ.
<laughs> ಶಂಕರಣ್ಣ ನಮಸ್ಕಾರ. ಅವ್ರಿಗೆ ನಾವು ಅವಾಗ ಅವಾಗ ಆ ಕಡೆಯಿಂದ ನೋಡ್ತಾ ಇರ್ತೀವಿ.
ಹಾ.
ಅವ್ರು ಸಿಗೋ ಜಾಗ ಮಾತ್ರ ನಿಲ್ಸಕ್ಕಾಗಲ್ಲ, ಹಂಗೆ ಹೋಗ್ಬಿಡ್ತೀವಿ.
ಸಿಟಿನಲ್ಲಿ ಸಿಗೋದು ಜಾಸ್ತಿ ಅದು. ಫೋನ್ ಮಾಡಿ ಅಲ್ಲಿ ಗುರು. ಕಾರು ನಾನು ಯಾವ್ದು ಅಂತ ನೋಡ್ತೀನಿ. ನಮ್ಮ ಬೆಂಗಳೂರಿನ ಗಾಡಿ ರಾಯಪುರ್ಗೆ ಹೊಂಟಿದ್ದಾರೆ. ನನಗೆ ಗೊತ್ತಾಗ್ಲಿಲ್ಲ ಯಾರಿಲ್ಲ ಹೈದ್ರಾಬಾದ್ ಹತ್ರ ಬಂದು ನಮ್ಮ ಗಾಡಿಗೆ ಅಡ್ಡ ಬರ್ತಾರೆ ಅಂತೇಳಿ. ಆಮೇಲೆ ಗೊತ್ತಾಗಿದ್ದು. ಟೀ ಕುಡಿಸಿ ಹೊಂಟ್ರು ಸಾರು, ರಾಯಪುರ್ಗೆ ಹೋಗ್ತಾರಂತೆ, ಫ್ಯಾಮಿಲಿ ಐತೆ ಹೋಗ್ರಿ ಅಂದ್ರೆ. ಹೈದ್ರಾಬಾದ್ ಇದು ನಾಗ್ಪುರ್ ಮೇಲೆ ಹೋಗ್ತೀವಿ ಅಂತಂದ್ರು. ಇದು ನಾವು ಚಂದ್ರಾಪುರ ಮೇಲೆ ರೋಡ್ ಕೇಳಿ ಹೇಳಿದ್ವಿ, ಚೆನ್ನಾಗೈತೆ ಹೋಗ್ರಿ ಅಂತಂದು. ಕರೀಂನಗರ ಚಂದ್ರಾಪುರ ಮೇಲೆ.
ಇವರು ಕರೀಂನಗರಲ್ಲಿ ಆಲ್ಟಾಗಿ ಬೆಳಗ್ಗೆ ಹೋಗ್ತಾರಂತ ಫಂಕ್ಷನ್ ಹೋಗ್ತಿದ್ದಾರೆ. 1300 ಕಿಲೋಮೀಟ್ರ್ ಕಾರಲ್ಲಿ ಹೋಗ್ತಿದ್ದಾರೆ ಬೆಂಗಳೂರಿಂದ. ಹೋದ್ರು ಮತ್ತೆ ಸಿಗೋಣ ಬೆಂಗಳೂರಲ್ಲಿ ಬಂದ್ಮೇಲೆ ಆ ಕಡೆ ಬರ್ತಿರ್ತೀವಿ. ಯಾರು ಸಿಕ್ಕಿಲ್ಲ ಅಂತೇಳಿ ಬೇಜಾರ್ದಾಗ ಬರ್ತಿದ್ವಿ. ನಮ್ಮ ಕರ್ನಾಟಕದವ್ರು ಬೆಂಗಳೂರಿನವ್ರು ಸಿಕ್ಕೇಟಿಗೆ ಫುಲ್ ಖುಷಿ ಆಗ್ಬಿಡ್ತು. ಅದ್ರಾಗ ನಮ್ಮ ಸಬ್ಸ್ಕ್ರೈಬರ್ ಬೇರೆ ಅವರು ರಾಯಪುರ್ಗೆ ಹೋಗೋರು. ಕೈ ಅಂದ್ರೆ ನಾನು ನಿಲ್ಲಿಸ್ದಂಗೆ ಮುಂದೆ ಬಂದೆ, ಆಮೇಲೆ ಅವರೇ ಬಂದ್ಮೇಲೆ ಗೊತ್ತಾಗಿದ್ದು ನಮಗೆ. ಟೀ ಕುಡ್ಸಿ ಮಾತಾಡ್ಸೋದ್ರು, ಖುಷಿ ಆಯ್ತು. ಇಷ್ಟ ಬೆಳಗ್ಗೆಯಿಂದ ಬೇಜಾರ್ನಾಗ ಬರ್ತಿದ್ವಿ. ಇವಾಗ ನಮ್ಮ ಕರ್ನಾಟಕದವ್ರು ಸಿಕ್ಕೇಟಿಗೆ ಖುಷಿ ಆಗ್ಬಿಡ್ತು ನೋಡಿ. ಮಾತಾಡ್ಸಿ ಹೋದ್ರು. ಇನ್ನೇನು ನಮ್ಗಿನ್ನೇನು ಹೈದ್ರಾಬಾದ್ ಒಂದು 50 ಕಿಲೋಮೀಟ್ರ್ ಐತೆ. ಹೈದ್ರಾಬಾದಿಗೆ ಹೋಗೋಣ ಇಲ್ಲೇ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಇವಾಗ ಹೋದ್ಮೇಲೆ ಗೊತ್ತಾಗುತ್ತೆ. ಫಸ್ಟು ಟೋಲ್ಗೇಟ್ ಹತ್ರ ಹೋಗಿ, ಶಾದ್ನಗರ್ ಟೋಲ್ ಹತ್ರ ಹೋಗಿ ಇನ್ನೊಂದ್ಸಲಿ ಟೀ ಕುಡಿದು ಯೋಚನೆ ಮಾಡೋಣ, ಹೈದ್ರಾಬಾದ್ ಹೋಗೋಣ ಇಲ್ಲೇ ಶಾದ್ನಗರಿಂದ ಹೋಗೋಣ ಅಂತೇಳಿ. ಕಿಲೋಮೀಟ್ರ್ ಏನು ಸೇಮ್ ಆಗುತ್ತೆ, ನೋಡೋಣ. ಶಾದ್ನಗರ್ ಮೇಲೆ ಹೋಗೋಣ ಇಲ್ಲ ಹೈದ್ರಾಬಾದ್ ಮೇಲೆ ಹೋಗೋಣ ನೋಡೋಣ ಅಂತ ಬನ್ನಿ. ಅಲ್ಲಿ ಹೋಗಿ ಅಲ್ಲಿಂದೇನು ಹೋಗೋದು ಅಂತೇಳಿ ಇಲ್ಲೇ ಶಾದ್ನಗರಿಂದ ಹೋಗ್ತಾ ಇದ್ದೀನಿ. ಶಾದ್ನಗರಿಂದ ಒಳಗೆ ಸೀದಾ ಸಂಗಾರೆಡ್ಡಿಗೆ ಹೋಗುತ್ತೆ ಒಂದು ದಾರಿ. ಈ ರೋಡ್ನಾಗ ಟ್ರಾಫಿಕ್ ಇರಲ್ಲ, ಏನಿರಲ್ಲ. ಇದು ಯಾವ ರೋಡ್ ಅಂದರೆ ಸೇಡಮ್ಗೆ ಹೋಗೋ ರೋಡು. ಇಲ್ಲಿಂದ ಒಂದೊಂದು ಕಿಲೋಮೀಟ್ರ್ ಹೋಗಿ ರೈಟಿಗೆ ಹೋಗ್ಬೇಕು ವಿಕಾರಾಬಾದ್ ರೋಡ್ಗೆ. ಹಂಗೆ ಹೋಗ್ತಿದ್ದೆ ಗುರು. ಅಲ್ಲಿ ಇಷ್ಟೊತ್ತಿನಾಗ ಎಲ್ಲ ಕೆಲಸ ಬಿಟ್ಟು ಮನೆಗೆ ಹೋಗ್ತಿರ್ತಾರೆ. ಕಾರ್ನರು ಅಂತೂ ಕೈ ಕೈಯ ಕಾಲು ಕಾಲಕ್ಕೆ ಬರ್ತಿರ್ತಾರೆ, ಎಲ್ಲಿ ತೂರ್ತಾರೆ ಗೊತ್ತಾಗೋದಿಲ್ಲ. ಮತ್ತು ತಿರ್ಗಾ ನಾವು ರಿಂಗ್ ರೋಡ್ ಹತ್ತೀವಲ್ಲ, ಅಲ್ಲಿ ಫುಲ್ ಜಾಮ್ ಆಗಿರುತ್ತೆ. ಅಲ್ಲಿ ಒಂದು ಕಾಲು ಗಂಟೆ ಅಂತೂ ಕಾಯ್ಬೇಕು. ಅಲ್ಲೆಲ್ಲ ಕಾದು ಹೋಗ್ತೀನಿ ಬೇಕಾದರೆ. ನಾವು ಮುಂಬೈ ರೋಡ್ಗೆ ಇಳಿತೀವಲ್ಲ, ಅಲ್ಲಿ ಗುರು ಜಾಮು ಅಂದರೆ ಜಾಮು, ವಿಪರೀತ ಜಾಮು. ಒಂದು 4-5 ಕಿಲೋಮೀಟ್ರ್ ಫುಲ್ ಜಾಮ್ ಇರುತ್ತೆ. ಆ ಮೆಡಿಚಲ್ನಾಗ ಜಾಮ್ ಇದ್ದಂಗೆ ಜಾಮ್ ಇರ್ತತೆ. ಅದಕ್ಕೆ ಇಲ್ಲೇ ತಿರುಗಿಬಿಟ್ಟೆ, ಹಿಂಗೆ ಹೋಗೋಣ ಅಂತೇಳಿ. ನೋಡಿ ಇಲ್ಲಿ ರೈಟಿಗಿದೆ ನೋಡಿ, ಮುಂಬೈ 711 ಕಿಲೋಮೀಟ್ರ್ ಅಂತೇಳಿ. ಈ ರೋಡ್ನಾಗ ರೈಟಿಗೆ ಹೊಡ್ಕೊಂಡು ಸುಯ್ ಏನಂಗೆ ಹೋಗ್ಬಿಡ್ಬೋದು ಟ್ರಾಫಿಕ್ ಇಲ್ದಂಗೆ. ಅಲ್ಲಿ ಯಾವ ಗುರು ಕಾಲು ಕಾಲಕ್ಕೆ ಆ ಬೈಕ್ನವರು ಎಲ್ಲಿ ಬರ್ತಾರೋ ಗೊತ್ತಾಗಲ್ಲ, ಆಟೋ ಎಲ್ಲಿ ಬರ್ತಾವಂತಾನೆ ಗೊತ್ತಾಗಲ್ಲ. ಗಾಬರಿ ಆಗ್ಬಿಡ್ತಾರೆ, ನಮ್ಮನ್ನೇ ಗಾಬರಿ ಮಾಡಿಬಿಡ್ತಾರೆ ಅವರು, ಹಂಗಾಗ್ಬಿಡುತ್ತೆ. ಅದಕ್ಕೆ ಇಲ್ಲಿ ಇವಾಗ ಸ್ಟ್ರೈಟ್ ಹೋದರೆ ಸೇಡಮ್ಗೆ ಹೋಗ್ತತೆ. ಸೇಡಮ್ಮು, ಯಾದಗಿರಿ, ಗುರುಮಟ್ಕಲ್ಲಿಗೆ ಹೋಗುತ್ತೆ ಇದು. ಮೊದಲು ನಾವು ಹೈದ್ರಾಬಾದಿಗೆ ಮೈಸೂರು ತುಂಬ್ಕೆ ಬರ್ಬೇಕಾದ್ರೆ ಶಾತ್ನಗರ್ಗೆ ಇಲ್ಲೇ ಖಾಲಿ ಆಗ್ತಿದ್ದು. ಖಾಲಿ ಮಾಡಿ ಆ ರೋಡ್ ಹಿಡ್ಕೊಂಡು ಸೀದಾ ಸೇಡಮ್ಗೆ ಹೋಗ್ಬಿಡ್ತಿದ್ವಿ.
ಸೇಡಮ್ಗೆ ಹೋಗಿ ಸಿಮೆಂಟ್ ಲೋಡ್ ಮಾಡ್ಕೊಂಡು ಊರ ಕಡೆಗೆ ಹೋಗ್ತಿದ್ವಿ ನೋಡಿ. ಇವಾಗ ಇಲ್ಲಿಂದ ಸ್ಟ್ರೈಟ್ ಸೀದಾ ಸಂಗಾರೆಡ್ಡಿ, ಒಂದೇ ರೋಡು. ಬನ್ನಿ ಹೋಗು, ಮುಂದೆ ಎಲ್ಲಾದರೂ ಸಿಗ ನೋಡಿ. ಇದು 4 ಲೈನ್ ರೋಡ್ ಇದು ಪೂರ್ತಿ. ಅಲ್ಲಿದ್ದಾನು ಶಾತ್ನಗರ್ ಇದ್ದಾನು. ಈ ರೋಡ್ನಾಗ ಗಾಡಿನೇ ಇಲ್ಲ ನೋಡಿ ಗುರು, ರೋಡ್ ನಮ್ಮದೇ ಇದು. ಅಲ್ಲಿ ಸುಮ್ಮನೆ ಹೋಗಿ ಆ ಕಾರ್ನರ್ ತಾಗ ಬೈಕ್ನರ್ ತಾಗ ಹೊಡೆದಾಡ್ಬೇಕಾಗಿತ್ತು, ಅಲ್ಲಿ ತೂರ್ದ ಇಲ್ಲಿ ತೂರ್ದ ಅಂತೇಳಿ. ಈ ರೋಡಾಗೆ ಎಲ್ಲ ಒಂದೊಂದು ಗಾಡಿ ಬರ್ತವೆ. ಇನ್ನೇನೊಂದು 15-20 ಕಿಲೋಮೀಟ್ರ್ ಐತೆ ಅಷ್ಟೇ ಸಂಗಾರೆಡ್ಡಿ. ಆ ಕಡೆ ನಮ್ಮ ಇದು ನಾಂದೇಡ್ ರೋಡ್ ಸಿಕ್ಬಿಡ್ತತೆ. ಅಲ್ಲೋಗಿದ್ರೆ ಹೈದ್ರಾಬಾದು ರಿಂಗ್ ರೋಡ್ ಹತ್ತಿ ಅಲ್ಲಿಂದ ಇಳಿದು ಬರ್ಬೇಕಾಗಿತ್ತು. ಸೇಮ್ ಕಿಲೋಮೀಟ್ರ್ ಆಗುತ್ತೆ, ಟ್ರಾಫಿಕ್ ಇಲ್ಲ, ರೋಡೂ ಚೆನ್ನಾಗೈತೆ ನೋಡಿ. ನೋಡ್ತಾ ಇರ್ಬೋದು, 4 ಲೈನು ಸಾಕು, ಇಷ್ಟಿದ್ರೆ ಆರಾಮಾಗಿ ಓಡಾಡ್ಬೋದು. ಇಲ್ಲೇ ಇಪ್ಪತ್ತು ಮತ್ತೆ ಇಲ್ಲೇನಾದ್ರೂ ಬಂದರೆ ಹಿಂಗೆ ಬರೋದು. ಹೈದ್ರಾಬಾದ್ಗೆ ಹೋಗಿ ಬರೋದೇ ಬೇಡ, ರಿಂಗ್ ರೋಡಾಗ ಯಾರು ಸಾಯ್ತಾರೆ ಗುರು. ನೋಡಿ ಗಿಡಗಳು ಅವೆಲ್ಲ ಎಷ್ಟು ಸಖತ್ತಾಗಿದ್ದಾವೆ. ಈ ಥರ ಗಿಡಗಳಿದ್ರೆ ಇಲ್ಲಿ ಇನ್ನೂ ಹೊಸ್ದಾಗಿ ಹಾಕಿದ್ದಾರೆ. ಅಲ್ಲಿ ಹಿಂದ್ಗಡೆ ಹೋದ್ವಲ್ಲ, ಆ ಥರ ಗಿಡ ಇದ್ದರೆ ಹೆಡ್ಲೈಟ್ ಬೆಳಕು ಕಣ್ಣಿಗೆ ಬೀಳೋದೇ ಇಲ್ಲ.
ಈ ಥರ ಗಿಡಗಳಿದ್ದುಬಿಟ್ರೆ ಹೆಡ್ಲೈಟ್ ಬೆಳಕು ಕಣ್ಣಿಗೆ ಬೀಳೋದಿಲ್ಲ, ಫೋಕಸ್ ಬೀಳೋದಿಲ್ಲ. ಎಲ್ಲ ಹೈವೇನಾಗ ಇದೇ ಥರ ಗಿಡಗಳಿದ್ದರೆ ಚೆನ್ನಾಗಿರುತ್ತೆ ಗುರು. ಏನು ಮಾಡ್ತೀರಾ, ಒಂದೊಂದು ಕಡೆ ಇರೋದಿಲ್ಲ. ಇಲ್ಲಿ ಹೊಸ್ದಾಗಿ ಹಾಕಿದ್ದಾರೆ. ಹಿಂದೆ ಎಲ್ಲ ದೊಡ್ಡ ದೊಡ್ಡವಿದ್ವು. ಆ ಬೆಂಗಳೂರು ಹೈವೇನಾಗೆ ಮಸ್ತ್ ಹಾಕಿದ್ದಾರೆ ನೋಡಿ. ಈ ಕಡೆ ಅಲ್ಲೇ ಬಿಜಾಪುರ ಹೈವೇನಾಗ ಇದ್ದಾವೆ, ಕಣ್ಣು ಇದು ಹೆಡ್ಲೈಟ್ ಫೋಕಸ್ ಬೀಳಲ್ಲ. ಅಹಮದಾಬಾದಿಗೆ ಹೋಗ್ತೀವಲ್ಲ ಗುರು ಸೂರತಿಂದ, ಅಲ್ಲಂತೂ ಕಣ್ಣಿಗೆ ಹೊಡಿತಾವೆ ಗುರು, ಭಯಂಕರ ಹೊಡಿತವೆ. ಬನ್ನಿ ಅಲ್ಲಿ ಮುಂದೆ ಹೋಗಿ ಸಂಗಾರೆಡ್ಡಿಯಲ್ಲಿ ಸಿಗ.
ಮುಂದೆ ನೋಡಿ ಗುರು, ನಾಂದೇಡ್ ರೋಡ್ಗೆ ಜೋಗಿಪೇಟ ಬಿಡ್ಸ್ಕೆಳಗೆ ಸೀದಾ ಹೋದ್ರೆ ಯಾವ್ದು ಗುರು ಇದು ಹೈದ್ರಾಬಾದ್ನಾಗ ಹೋಗ್ತತಿ. ಫ್ಲೈಓವರ್ ಎಲ್ಲಿಂದ ಇಲ್ಲಿಂದಾನೆ ಕೆಳಗ್ಲಿದ್ದಾನೆ ಆ ಕಡೆಯಿಂದ ಹತ್ತು ಬರ್ತದವೆ. ನಾನು ಇಲ್ಲಿ ಬರ್ದ ಆಲೇ ಹೆಚ್ಚು ಕಮ್ಮಿ ಒಂದು 2 ವರ್ಷ ಆಯ್ತು. 2 ವರ್ಷ ಆಗಿರಕ್ಕಿಲ್ಲ, 1.5 ವರ್ಷ ಆಯ್ತು ಈ ರೋಡ್ನಾಗ ಬರ್ದ. ಅವಾಗ ಈ ಫ್ಲೈಓವರ್ ಇರಲಿಲ್ಲ, ಫ್ಲೈಓವರ್ ಕೆಲಸ ಮಾಡಾರ ಅಷ್ಟೇ. ಇವಾಗ ಫ್ಲೈಓವರ್ ಆಗೈತೆ ನೋಡಿ. ಈಗ ಆ ಕಡೆಯಿಂದ ಬಂದು ಇಳ್ದು ಆ ಕಡೆ ಹೋಗೋರಿಗೆ ಹತ್ತರಿಗೆ ಹೆಂಗೆ ಮಾಡ್ಯಾರ ಗೊತ್ತಿಲ್ಲ. ನಾನು ಹೈದ್ರಾಬಾದ್ ಕಡೆಯಿಂದ ಬಂದಿದ್ರೆ ಗೊತ್ತಾಗೋದು. ಈ ಕಡೆ ಶಾರ್ಟ್ ಕಟ್ ರೂಟ್ನಾಗ ಬಂದಿನಲ್ಲ, ಗೊತ್ತಿಲ್ಲ. ಬಟ್ ಅಲ್ಲೇ ಬರೋಣ, ಹೈದ್ರಾಬಾದ್ ಮೇಲೆ ಯಾಕೆ ಹೋಗಿ ಸುಮ್ಮನೆ ಸುತ್ತಾರ್ಕೊಂಬರೋದು. ಜೋಗಿಪೇಟ 30 ರೈಟಿಗೆ ಹೋಗ್ಬೇಕು ನಾವು, ಎಲ್ಲಿ ಹೋಗಂಗಿಲ್ಲ ಗುರು, ಸ್ಟ್ರೈಟ್ ಹೈವೇ ಹತ್ತಿ ಹೋಗ್ತಾ ಇರ್ಬೇಕು. ಈ ಪಟ್ಟು ಇಲ್ಲಿಂದ ಕಾಟ 90-100ಕ್ಕೆ ಏರುತ್ತೆ. ಅಲ್ಲಿ ಒಂದು ಸ್ವಲ್ಪ ನಿಧಾನಕ್ಕೆ ಬಂದೆ, ಅಲ್ಲಿನೂ ಬರ್ತಿದ್ದೆ ಜೋರಾಗ, ಯಾಕಂದರೆ ದಾರಿ ಗೊತ್ತಿಲ್ಲ ಏನಿಲ್ಲ. ಗೊತ್ತಿಲ್ಲದ ರೋಡ್ನಾಗೆ ಜೋರಾಗಿ ಹೊಡೆಯಕ್ಕೆ ಹೋಗ್ಬಾರ್ದು, ಎಲ್ಲೇ ಹೋಗಲಿ. ಹೈವೇ ಇದ್ಬಿಟ್ರೆ ಟೆನ್ಷನ್ ಇಲ್ದಂಗೆ ಹೊಡೆದು ಬಿಡ್ಬೋದು. ಆ ಥರ ಶಾರ್ಟ್ಕಟ್ ರೂಟ್ನಾಗ ಬಂದಾಗ ನಿಧಾನಕ್ಕೆ ಹೊಡಿಬೇಕು, ಜೋರಾಗಿ ಮಾತ್ರ ಹೊಡಿಬಾರ್ದು, ಅರ್ಜೆಂಟ್ ಮಾಡೋಕೆ ಬಾರ್ದು. ಯಾಕಂದರೆ ಎಲ್ಲಿ ಟರ್ನಿಂಗ್ ಐತೆ, ಎಲ್ಲಿ ಹಂಪ್ಸ್ ಇದ್ದಾವೆ, ಗುಂಡಿ ಇದಾವೆ ಗೊತ್ತಿರಲ್ಲಲ್ಲ. ಹಂಗೆ ಕನ್ಫ್ಯೂಸ್ ಆಗಿ ಎಲ್ಲ ಪಲ್ಟಿ ಹೊಡೆದು ಬಿಡ್ತೀವಿ.
ಅದಕ್ಕೆ ಇದು ಶಾರ್ಟ್ ಕಟ್ ರೂಟ್ನಾಗೆ, ಹಳ್ಳಿ ರೂಟ್ನಾಗ ಆರಾಮಾಗಿ ಹೊಡಿಬೇಕು. ಏನು ಗುರು ಇದು ಹೈವೇ ಹತ್ತಕ್ಕೆ ಜಾಗನೇ ಇದ್ದಂಗಿಲ್ಲ. ಕೆಳಗೆ ಎಕ್ಸ್ಪ್ರೆಸ್ ಏನಾನು ಮಾಡ್ಗಿಡಿದ್ರ ಇದನ್ನ ಟೋಲ್ ರೋಡ್ ಎಂಡ್ಸ್ ಅಂತೆ. ಇವಾಗ ನಮಗೆ ಸ್ಟಾರ್ಟ್ ಆಗ್ತಿದ್ದಾವೆ ಟೋಲ್ ರೋಡು. ಹೈದ್ರಾಬಾದ್ ಕಡೆಗೆ ಹೋಗಾರಿ ಟೋಲ್ ರೋಡ್ ಎಂಡ್ ಅಂತೆ. ಜಾಗ ಎಲ್ಲೈತೆ ಗುರು ಮೇಲೆ ಹತ್ತಕ್ಕೆ? 2 ಕಿಲೋಮೀಟ್ರ್ ಬಂದರೂ ಜಾಗ ಸಿಗ್ಲಿಲ್ಲ. ಇನ್ನು ನಾಂದಾಡು 215 20 ಕಿಲೋಮೀಟ್ರ್ ಐತೆ ಗುರು. ಇವಾಗ ಹೋಗೋಕ್ಕಾಗಲ್ಲ. ಇವಾಗ ಇದು 4 ಲೈನ್ ಎಲ್ಲಿ ಗಂಟ ಐತೋ ಅಲ್ಲಿ ಗಂಟ ಹೋಗೋಣ. ಅಲ್ಲಿ ಸಿಂಗಲ್ ರೋಡ್ ಬಂದೇಟಿಗೆ ಅಲ್ಲೊಂದು ಗುರುದ್ವಾರ ಐತೆ. ಆ ಗುರುದ್ವಾರದ ಹತ್ರ ಹೋಗಿ ಮಕ್ಕಂಡು ಬೆಳಿಗ್ಗೆ 6 ಗಂಟೆಗೆ ಎದ್ದೋಗೋದು. ಟೆನ್ಷನ್ ತಗೊಂಡು ಓಡಿಸ್ಬಾರ್ದು, ಈ ಹ್ಯಾಪಿಯಾಗಿ ಓಡಿಸ್ಬೇಕು ಅಷ್ಟೇ. ಜಾಲಿ ಜಾಲಿ ಅಂತ ಜಾಲಿಯಾಗಿ ಓಡಾಡ್ಬೇಕು. ಟೆನ್ಷನ್ ತಗೊಂಡು ರಾತ್ರಿ ಎಲ್ಲ ಗಾಡಿ ಹೊಡಿಬಾರ್ದು. ಈ ಬಿಡಿಸ್ಕೆಳಗೆ ಬಂದ್ವಿ ಗುರು, ಇನ್ನು ಮ್ಯಾಲೆ ಹತ್ತಕ್ಕೆ ಇವು ಹಂಸ ಇದಾವೆ. ಈ ಲೈಟ್ ಬೆಳಕಿಗೆ ಕಾಣೋದಿಲ್ಲ, ಗೊತ್ತಾಗೋದಿಲ್ಲ ಅಲ್ಲಿ ಹಂಸ ಐತೆ ಅನ್ನೋದನ್ನೇ. ಹಂಗೆ ಹಾಕಿದಾರೆ. ಅದ್ರ ಮೇಲೆ ವೈಟ್ ಪಟ್ಟಿ ಹೊಡೆದಿಲ್ಲ, ರೇಡಿಯಮನ್ನು ಹಾಕಿಲ್ಲ ನೋಡಿ. ಅವು ಎರಡು ಹಾಕಿದ್ದಾರೆ. ಇಲ್ಲಿಂದ ಇನ್ನೂ ಎಕ್ಸಾಕ್ಟ್ ಎಲ್ಲೈತೆನಾ ಮುಂದೆ ಹೋಗಿ ನೋಡೋಣ ಬನ್ನಿ. ಹೈವೇ ಹತ್ತೋದ್ ಜಾಗ ಎಲ್ಲೈತೆ. ನಿದ್ದೆ ಬಂದಂಗೆ ಆಗ್ಬಿಡ್ತು ಗುರು. ಇಲ್ಲಿಗೆ ಬಂದ್ವಿ, ಒಂದೇ ಒಂದು ಟೀ ಅಂಗಡಿ ಕಾಣ್ತು. ಅಲ್ಲಿಂದ ಇಲ್ಲಿವರೆಗೂ ಟೀ ಅಂಗಡಿನೇ ಕಂಡಿರ್ಲಿಲ್ಲ. ಟೀ ಚೆನ್ನಾಗಿತ್ತು. 2 ಟೀ ಕುಡ್ದು ಹೊರಟಾದೀವಿ ನೋಡಿ, ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದೆ ಇನ್ನೇನು ಇನ್ನು 50 ಕಿಲೋಮೀಟ್ರ್ ಐತೆ ಬಾರ್ಡ್ರು, ಮಹಾರಾಷ್ಟ್ರ ಬಾರ್ಡ್ರು. ಬಾರ್ಡ್ರ್ ದಾಟ್ದೇಟಿಗೆ ನಾನು ಮಾಮೂಲಿ ಮೊದಲು ಬರ್ಬೇಕಾದ್ರೆ ನಿಂತ್ಕೊಂತಿದ್ದೆ ಅಲ್ಲಿ. ನಮ್ಮ ಪಾರ್ಟ್ನರ್ ಸಮೀರ್ ಬಂದ್ರೂ ಅಲ್ಲೇ ನಿಲ್ಲಿಸ್ತಿದ್ದು. ಅವನೇ ತೋರಿಸಿದ್ ನನಗೆ ಅದು ಹೋಟ್ಲು. ಹೋಟ್ಲಲ್ಲ ಅದು ಗುರುದ್ವಾರ. ಅಲ್ಲೋಗಿ ನಿಂತ್ಕೊಳೋದಲ್ಲ ಮಕ್ಕಂಬಿಡೋಣ. ಬೆಳಿಗ್ಗೆ ಒಂದು 6 ಗಂಟೆಗೆ ಬಿಟ್ರಾತು. ಮುಂದಕ್ಕೆ ಇನ್ನೇನು ಹೋಗೋದು, ಇಲ್ಲೇನೆ ಗಾಡಿ ಕಮ್ಮಿ ಆದವು. ಇಲ್ಲೇನು ಟೆನ್ಷನ್ ಇಲ್ದಂಗೆ ಓಡಿಸ್ಬೋದು. ಆ ಕಡೆನೇ ಮುಂದೆನೆ ಓಡ್ಸೋಕ್ಕೂ ಆಗಲ್ಲ, ಅಲ್ಲೇ ನಿದ್ದೆ ಎಳಿತೈತೆ ನನಗೆ. ಈಗ ಒಂದು 3 ದಿವ್ಸಲಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ, ಏನಿಲ್ಲ. ಬರೀ 2 ಅವರು 3 ಅವರು ಹಿಂಗೆ ನಿದ್ದೆ ಆಗೈತೆ. ಕಂಟಿನ್ಯೂ ಒಂದು 10 ಅವರ್ ನಿದ್ದೆ ಮಾಡಿದರೆ ಕ್ಲಿಯರ್ ಆಗ್ತಿದ್ದೆ. ನಾಗ್ಪುರಿಂದ ಹೊಲ್ಟಾಗ್ಲಿದ್ದಾನು ನಿದ್ದೆ ಇಲ್ಲ ಗುರು. ರೋಡ್ ಖಾಲಿ ಖಾಲಿ ಐತೆ. ರೋಡ್ ಮಾತ್ರ ಸಖತ್ತಾಗೈತೆ. ಗಾಡಿ ಹಂಗೆ ರೋಡಿಗೆ ರಾಕೆಟ್ ರಾಕೆಟ್ ಹೋದಂಗೆ ಹೋಗ್ತತೆ. ನಾನು ಬಂದಾಗಿನ್ನ ರೋಡ್ ಕೆಲಸ ನಡೆಯೋದು ಒಂದು ಸ್ವಲ್ಪ ಉಳ್ದಿತ್ತು ಅಷ್ಟೇ ಲಾಸ್ಟಿಗೆ.
ಈ ರೋಡ್ನಾಗೆ ಹೈದ್ರಾಬಾದಿಂದ ಇದು ಸಂಗಾರೆಡ್ಡಿಯಿಂದ ಹಿಡಿದು ನಾಂದೇಡು ಮಹಾರಾಷ್ಟ್ರ ಇದು ತೆಲಂಗಾಣ ಎಂಟ್ರಿ ಇದು ಎಂಡ್ ಆಗೋ ತನಕ ಅಷ್ಟೇ ಇದು 4 ಲೈನು. ಆಮೇಲೆ ಸಿಂಗಲ್ ರೋಡು. ಅದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು 4 ಲೈನ್ ಐತೆ, ಅದು 4 ಲೈನ್ ಲೆಕ್ಕಕ್ಕಿಲ್ಲ ಗುರು. ಅದು ಟೋಲ್ಗೇಟ್ ಇದ್ದಾವೆ, 2 ಟೋಲ್ಗೇಟು. ಒಂದು ಟೋಲ್ಗೇಟ್ ಬಂದು 550 ರೂಪಾಯಿ ಕ್ಯಾಶ್ ಟೋಲ್ಗೇಟ್ ಇದ್ದಿದ್ದು ಅವಾಗ. ನಾನೊಂದು 2 ಟ್ರಿಪ್ ಹೋದಾಗ ಕ್ಯಾಶ್ ಕಟ್ಟೋಗಿದ್ದು. ಇವಾಗೇನು ಫಾಸ್ಟಾಗಿ ಆಯ್ತೋ ಕ್ಯಾಶ್ ಆಯ್ತೋ ಗೊತ್ತಿಲ್ಲ, ನಾಳೆಗೆ ಗೊತ್ತಾಗೋದು. ಇವಾಗ ಸದ್ಯಕ್ಕೆ ಬಾರ್ಡ್ರ್ ದಾಟಿ ಹೋಗಿ ಊಟ ಮಾಡಿ ಮಕ್ಕಂಬಿಡೋದು. ಊಟನೂ ಮಾಡಿಲ್ಲ, ಊಟ ಮಾಡಿದರೆ ನಿದ್ದೆ ಬರ್ತದೆ ಅಂತೇಳಿ. ಅಲ್ಲಿ 11 ಗಂಟೆ ಆಯಿತು ಮಧ್ಯಾಹ್ನ ಉಂಡಿದ್ದು. ಅದು ಏನಾಗ್ಬಿಟ್ಟಿತ್ತು ಅಂದರೆ ಊಟ ಮಾಡಿದ್ವು ಅಂದರೆ ಬೇಗ ನಿದ್ದೆ ಬಂದ್ಬಿಡ್ತತೆ, ಅದಕ್ಕೆ ಲೇಟಾಗಿ ಊಟ ಮಾಡೋದು ನಾನು. ಲೇಟಾಗಿ ಊಟ ಮಾಡಿದರೆ ಒಂದು ಸ್ವಲ್ಪ ನಿದ್ದೆ ಕಂಟ್ರೋಲ್ ಮಾಡ್ಬೋದು. ಒಂದು ಮಾಮೂಲಿ ಟೈಮಿಗೆ ಸರಿಯಾಗಿ ಊಟ ಮಾಡಿದರೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಊಟ ಮಾಡಿ ಕರೆಕ್ಟಾಗಿ 1 ಗಂಟೆಗೆ ನಿದ್ದೆ ಬಂದ್ಬಿಡ್ತದೆ ಗುರು. ಹಂಗಾಗಿ ಲೇಟಾಗಿ ಊಟ ಮಾಡೋದು. ರೋಡಲ್ಲಿ ಈ ಥರ ರೇಡಿಯಮ್ ಹಾಕ್ಬಿಟ್ರೆ, ಕೆಳಗಡೆ ಕಾಣ್ತಾ ಇದೆಯಲ್ಲ ಪಟ್ಟಿಗೆ, ಆ ಥರ ಇದ್ಬಿಟ್ರೆ ಟರ್ನಿಂಗ್ ಹೆಂಗೆ, ಟರ್ನಿಂಗ್ ಎಲ್ಲೈತೆ, ರೋಡ್ ಹೆಂಗೈತೆ ಅಂತ ಕಾಣತ್ತೆ ಗುರು. ಈ ರೋಡಲ್ಲಿ ಸ್ಪೆಷಾಲಿಟಿ ಏನು ಮಾಡಿದಾರೆ ಅಂದರೆ, ಪ್ರತಿಯೊಂದು ಸ್ಟಾಪ್ಗೂ ಒಂದು ಬಸ್ ಸ್ಟಾಪ್ ಇರುತ್ತಲ್ಲ, ಅಲ್ಲಿ ಬಸ್ ಸ್ಟಾಪ್ ಹತ್ರ ಪ್ರತಿಯೊಂದಾಗೂ ಬಾತ್ರೂಮ್ ಸ್ಪೆಷಾಲಿಟಿ ಇದೆ ಈ ರೋಡಲ್ಲಿ. ನಾನು ಗಾಡಿ ಹಿಂದ್ಗಡೆ ಇತ್ತು, ಇಲ್ಲಾಂದರೆ ವೀಡಿಯೋ ಮಾಡ್ತಿದ್ದೆ. ಮುಂದೆ ತೋರಿಸ್ತೀನಿ ಬನ್ನಿ ಈ ರೋಡಲ್ಲಿ ಎಷ್ಟು ಸ್ಪೆಷಾಲಿಟಿ ಇದೆ. ನಾಂದೇಡ್ ಸ್ಟ್ರೈಟು, ಸ್ಟ್ರೈಟ್ ಒಂದೇ ರೋಡ್ ಇದು ನಾಂದೇಡ್ಗೆ, ಎಲ್ಲಿ ಇಳಿಯಂಗಿಲ್ಲ ಏನಿಲ್ಲ. ಇಲ್ಲಿಂದ ಇದು ಈ ಹೋಟ್ಲು ಮುಂದ್ಗಡೆಯಿಂದ ಒಂದು ರೋಡ್ ಹೋಗುತ್ತೆ, ಅದು ನಮ್ಮ ಕರ್ನಾಟಕ ಬೀದರ್ಗೆ ಹೋಗುತ್ತೆ, ಬೀದರ್ ಎಂಡು. ಇದೇ ಲಾಸ್ಟ್ ಡಾಬಾ ಈ ರೋಡ್ನಾಗೆ. ಮುಂದೆ ಒಂದು ಇರ್ಬೋದು ಅನಿಸುತ್ತೆ, ನೋಡೋಣ. ಸೀದಾ ಅಲ್ಲಿ ಗುರುದ್ವಾರ ಗಂಟ ಹೋಗೋಣ ಬನ್ನಿ. ಇನ್ನು ಬಾರ್ಡ್ರಲ್ಲಿ ನಮ್ಮ ನೆಂಟ್ರಿಗೆ ಮಾತಾಡ್ಸ್ಕೊಂಡು ಹೋಗ್ಬೇಕು, ಬಾರ್ಡ್ರ್ ದಾಟಿ ಸಿಗೋಣ ಬನ್ನಿ.